ನಮಸ್ಕಾರ ವೀಕ್ಷಕರೇ, welcome back to your my channel. ಇವತ್ತು ನಾನು ಕಡಲೆಕಾಳು ನೆನೆ ಹಾಕಿ ಉಸುಳಿ ಮಾಡಿದ್ದೀನಿ, ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ತುಂಬಾ ಹೆಲ್ದಿಯಾಗಿರುವಂಥದ್ದು, ಹಾಗೆ ನಮ್ಮ ಕಡೆ ಗಣೇಶನಿಗೆ ಫೇವ್ರೆಟ್ ಆದ ರೆಸಿಪಿನೇ ಅನ್ಬೋದು ಇದು ಕೂಡ. ಹಾಗಿದ್ರೆ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇವಾಗ ರಾತ್ರಿ ಇಡೀ ಕಡಲೆಕಾಳು ನೆನೆ ಹಾಕೋಬೇಕಾಗತ್ತೆ. ನಾನು ಇವಾಗ ಇದು ರಾತ್ರಿ ನೆನೆ ಹಾಕ್ಕೊಂಡಿದ್ದೆ. ಒಂದು ದೊಡ್ಡ ಬಟ್ಲಷ್ಟು ಕಡಲೆಕಾಳು ನೆನೆ ಹಾಕ್ಕೊಂಡ್ರೆ ಬೇಗನೆ ಕುದಿಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ರಾತ್ರಿ ನೆನೆ ಹಾಕ್ಕೊಂಡು ಬಿಡಬೇಕು. ಆಮೇಲೆ ಬೆಳಗ್ಗೆ ನೀರೆಲ್ಲ ಚೆನ್ನಾಗಿ ತೆಗೆದು ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದರೆ ನೀರಲ್ಲಿ ಸ್ವಲ್ಪ ಒಂಥರ ಹುಳಿ ಹುಳಿ ಬಿಟ್ಟಿರುತ್ತೆ. ಹಾಗಾಗಿ ನಾನೆಲ್ಲ ಕೂಡ ತೆಗೆದು ತೊಳ್ಕೊಂಡು ತೊಗೊಳ್ತೀನಿ. ಇಲ್ಲಾಂದರೆ ಕುಕ್ಕರ್ನಲ್ಲಿ ಹಾಕುವಾಗ ತೊಳೆದು ಬಿಡಬೇಕು. ಇವಾಗ ಒಂದು ಕುಕ್ಕರ್ ಜಾರ್ ತೊಗೊಂಡು ನಾನು ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಕುಕ್ಕರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ ತಕ್ಷಣ ಒಂದೆರಡು ಸತಿ ತೊಳ್ಕೊಂಡು ತೊಗೋಬೇಕು. ನಾನು ಇವಾಗ ತೊಳ್ಕೊಂಡು ತೊಗೊಳ್ತೀನಿ. ಇವಾಗ ನೋಡಿ, ನೀರೆಲ್ಲ ಚೆನ್ನಾಗಿ ಜಾನಿ ಇಟ್ಬೇಕು. ಇವಾಗ ನೀರೆಲ್ಲ ಕೂಡ ಸೋದಿಸ್ಕೊಂಡ್ಬಿಡಿ. ಆಮೇಲೆ ನಾನೀಗ ಇದಕ್ಕೆ ನೀರು ಹಾಕ್ಕೊಳ್ತೀನಿ. ನೀರು ನೋಡಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ. ನಾನು ಎರಡು ಚರಿಗೆ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಏನು ಬೀಳಬಾರ್ದು, ಜಾಸ್ತಿನೇ ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಡ್ಮೇಲೆ ಅದಕ್ಕೆ ಉಪ್ಪು ಹಾಕೋಬೇಕಾಗುತ್ತೆ. ಉಪ್ಪು ಹಾಕ್ಕೊಳ್ತೀವಲ್ಲ, ಕುದೀತಲ್ಲ ಚೆನ್ನಾಗಿ ಕುದೀತಾ ಕುದೀತಾ ಎಲ್ಲ ಕೂಡ ಅಬ್ಸರ್ವ್ ಮಾಡ್ಕೊಳ್ತೇವೆ. ಉಪ್ಪು ಕೂಡ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಉಪ್ಪು ಹಾಕಿ ನಾನು ಕುಕ್ಕರ್ ಮುಚ್ಚಿ ಒಂದು ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ವಿಸಿಲ್ ತೆಗಿಬೇಕು. ಆವಾಗಲೇ ಚೆನ್ನಾಗಿ ಕುದ್ದಿರೋದು. ಎಷ್ಟೇ ರಾತ್ರಿನೇ ಹಾಕ್ಕೊಂಡ್ರು ಕೂಡ ಒಂದು ಸ್ವಲ್ಪ ವಿಸಿಲ್ ಜಾಸ್ತಿನೇ ಇರಲಿ. ಹಾಗೆ ಆ ಕಡೆ ಕುದಿಯೋಕೆ ಇಟ್ಕೊಂಡು ಈ ಕಡೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರ ನೋಡಿ ಹಾಕ್ಕೊಳ್ಳಿ, ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಸ್ವಲ್ಪ ಕರಿಬೇವು. ಇದೇನು ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ನಾನು ಇವಾಗ ಟೇಸ್ಟ್ ಬರಬೇಕಂದ್ರೆ ಈ ರೀತಿ ಮಸಾಲೆ ಮಾಡ್ಕೋಬೇಕು, ಒಂಥರ ಖಾರದ ಮಸಾಲೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಬಿಡಿ. ಆಮೇಲೆ ನಾನು ಐದು ವಿಸಿಲ್ ಆಯಿತು. ಐದು ವಿಸಿಲ್ ಆದಮೇಲೆ ಕುದ್ದಿರೋದಿಲ್ವ ಅಂತ ತೋರಿಸ್ತೀನಿ ನೋಡಿ. ನೀರು ಜಾಸ್ತಿ ಹಾಕ್ಕೊಂಡ್ಬಂದರೆ ಏನಾಗೋದಿಲ್ಲ, ಮೇಲ್ಗಡೆ ಬಂದುಬಿಡುತ್ತೆ, ಜಾಸ್ತಿ ಸೋದಿಸ್ಕೋಬೋದು. ಇವಾಗ ಕೈಯಲ್ಲಿ ಮೆತ್ತಗಾಗಿದೆ ಅನ್ನೋದು ನೋಡಿಕೊಂಡು ಮತ್ತೆ ನೀರೆಲ್ಲ ಸೋದಿಸ್ಕೊಂಡ್ಬಿಡಿ. ನಾನಿವಾಗ ನೀರೆಲ್ಲ ಸೋದಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಬನ್ನಿ ಯಾವ ರೀತಿ ಉಸುಳಿ ಮಾಡ್ತೀವಿ, ಯಾವ ರೀತಿ ಯಾವ ರೀತಿ ಒಗ್ಗರಣೆ ಕೊಡ್ತೀನಿ ಅಂತ ತೋರಿಸ್ತೀನಿ. ಈ ಕಡೆ ಒಂದು ಕಡಾಯಿ ಬಿಸಿ ಇಟ್ಕೊಂಡಿದ್ದೀನಿ. ಕಡಾಯಿಯಲ್ಲಿ ನಾನಿವಾಗ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಳ್ತೀನಿ. ಇವಾಗ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಜೀರಿಗೆ ಹಾಕ್ಕೊಂಡ ತಕ್ಷಣ ನಾವೇನು ಮಾಡ್ಬೇಕಂದ್ರೆ ಇವಾಗ ಪೇಸ್ಟ್ ಮಾಡಿಟ್ಟಿದ್ದೀನಲ್ಲ ಖಾರದ ಪೇಸ್ಟ್, ಅದು ಹಾಕ್ಕೋಬೇಕು. ಯಾಕಂದರೆ ಹಸಿ ಮೆಣಸಿನ್ಕಾಯಿ ಹಾಗೆ ಹಾಕ್ಕೊಂಡಿರ್ತೀವಿ, ಹುರಿದೇ ಹಾಕ್ಕೊಂಡ್ರೆ ಈ ರೀತಿ ಹಸಿ ವಾಸನೆ ಹೋಗಬೇಕಲ್ಲ, ಹಾಗಾಗಿ ಎಣ್ಣೆಯಲ್ಲೇ ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹಾಕಿದರೆ ಹಸಿ ವಾಸನೆ ಹೋಗುತ್ತೆ. ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡ್ಬಿಡಿ. ತುಂಬಾ ಸಿಂಪಲ್ ಮಾಡುವಂಥ ಪದ್ಧತಿ, ನೀವು ಕೂಡ ಇದೇ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಚೆನ್ನಾಗಿ ಎಲ್ಲ ಕೂಡ ಹಸಿ ವಾಸನೆ ಹೋಗೋವರೆಗೂ ಕಲಿಸ್ತಾ ಇರಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಜಾಸ್ತಿ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಹಾಕ್ಕೋಬೇಕು ಖಾರದಲ್ಲಿ ಕೂಡ. ಇವಾಗ ನೋಡಿ ಕುದಿಸಿರುವಂಥ ಕಡಲೆಕಾಳು ಎಲ್ಲ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವಾ, ನಾನೀಗ ಇದಕ್ಕೆ ತುರಿದಿರುವಂಥ ಹಸಿ ತೆಂಗಿನಕಾಯಿ ಹಾಕ್ಕೋಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ಅದರಿಂದ ಒಂಥರ ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು ಕೂಡ ಹಾಕ್ಕೋಬೋದು. ನಿಮ್ಮ ಹತ್ರ ಹಸಿ ತೆಂಗಿನಕಾಯಿ ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದರೆ ಒಣ ತೆಂಗಿನಕಾಯಿ ಕೂಡ ಹಾಕ್ಕೋಬೋದು. ಇವಾಗ ಒಂದು ಎರಡು ನಿಮಿಷದವರೆಗೂ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಮೆತ್ತಗಾಗಿರುತ್ತೆ ಆ ಕಡಲೆಕಾಳು, ಆದರೂ ಕೂಡ ಸ್ವಲ್ಪ ಏನಾಗುತ್ತೆ ಅಂದರೆ ಖಾರ ಎಲ್ಲ ಅಬ್ಸರ್ವ್ ಮಾಡ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಒಂದು ಎರಡು ನಿಮಿಷದವರೆಗೂ ಸ್ವಲ್ಪ ಬಿಡಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ನಾವು ಮತ್ತೊಂದು ಸರ್ತಿ ಕಲಸ್ಕೋಬೇಕು. ಸಿಂಪಲಾಗಿ ಟೇಸ್ಟಿಯಾಗಿ ಕಡಲೆಕಾಳು ಉಸುಳಿ ಮಾಡಿದ್ದೀನಿ. ಹಾಗಾದರೆ ನಿಮಗೂ ಕೂಡ ಇಷ್ಟ ಆದರೆ ಟ್ರೈ ಮಾಡ್ಬೋದು. ಇವಾಗ ಒಂದು ಸೆಕೆಂಡ್ನ ತಟ್ಟೆ ಮುಚ್ಚಿಡ್ತೀನಿ, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಹಬೆಯಲ್ಲಿ ಮತ್ತೊಂದು ಸರ್ತಿ ಬೆಂದರೆ ಸೂಪರಾಗಿರುತ್ತೆ. ಇಷ್ಟು ಮಾಡ್ಕೊಂಡಿದ್ರೆ ಸ್ವಲ್ಪ ಸಖತ್ ಟೇಸ್ಟಿಯಾಗಿರುವಂಥ ಕಡಲೆಕಾಳು ಉಸುಳಿ ರೆಡಿ ಆಯಿತು. ತುಂಬಾ ಹೆಲ್ದಿಯಾಗಿರುತ್ತೆ, ಬೆಳಗ್ಗೆ ಹೊತ್ತಿಗೆ ಕೂಡ ತಿನ್ಬೋದು, ಸೂಪರಾಗಿರುವಂಥದ್ದು. ಹಾಗಾದರೆ ಯಾಕೆ ತಡ ಮಾಡ್ತೀರಾ, ನೀವು ಕೂಡ ಕಡಲೆಕಾಳು ಉಸುಳಿ ರೆಸಿಪಿ ನೋಡಿದ ತಕ್ಷಣ ಟ್ರೈ ಮಾಡ್ಕೊಂಡ್ಬಿಡಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ಇಷ್ಟ ಆದರೆ ಅವರು ಕೂಡ ಶೇರ್ ಮಾಡ್ಬೋದು. ಹಾಗಾದರೆ ಇವತ್ತಿನ ಈ ಕಡಲೆಕಾಳು ಉಸುಳಿ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇವತ್ತಿನ ರೆಸಿಪಿ ನಾವು ಗಣೇಶ ಹಬ್ಬಕ್ಕಾಗಿ ಮಾಡಿದ್ವಿ. ಸ್ವಲ್ಪ ವಿಡಿಯೋ ಬರೋದಕ್ಕೆ ಲೇಟ್ ಆಯಿತು, ನೀವು ಕೂಡ ನೋಡಿ ಮಾಡ್ಕೊಂಡ್ಬಿಡಿ, ಯಾವಾಗ ಬೇಕಾವಾಗ ತಿನ್ಬೋದು. ನೋಡಿ ಪ್ಲೇಟನ್ನು ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು. ಹಾಗೆ ನೋಡೋದಕ್ಕೂ ಕೂಡ ಚೆನ್ನಾಗಿದೆ, ತಿನ್ನೋದಕ್ಕೂ ಕೂಡ ಬಾಯಿ ರುಚಿ ಇರುವಂಥದ್ದು. ಹಾಗಿದ್ದರೆ ತಡ ಮಾಡಬೇಡಿ, ಖಂಡಿತವಾಗಿ ಮಾಡಿಕೊಂಡು ಕಮೆಂಟ್ಸ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.